Hello, welcome back to Vidhya Shree's vlog. So ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ಈಗ ಕೆಳಗಡೆ ಹೋಗಬೇಕು, ಕಿಚನ್ ಕಡೆ ಗಮನ ಕೊಡಬೇಕು. Because ಇವತ್ತು ಅತ್ತೆ ಮನೆಯಲ್ಲಿ ಇಲ್ಲ, ಅವರು ಸವಿತನ ಮನೆಗೆ ಹೋಗಿದ್ದಾರೆ. ಸೊ ಹಾಗಾಗಿ ಇವತ್ತು ಬ್ರೇಕ್ಫಾಸ್ಟ್ ನಂದೇ. ಸೊ ಏನು ಬ್ರೇಕ್ಫಾಸ್ಟ್ ಮಾಡೋಣ ಅನ್ನೋದು ಒಂದು ದೊಡ್ಡ ಕನ್ಫ್ಯೂಷನಲ್ಲಿದೆ. ಸೊ that ಇಬ್ಬರಿಗೆ ಬೇಕು ಬ್ರೇಕ್ಫಾಸ್ಟ್ ಅಂದರೆ ಏನು ಅಂತ ಒಂದು ಸ್ವಲ್ಪ ಕನ್ಫ್ಯೂಷನಲ್ಲಿ ಇರ್ತೀನಿ ಯಾವಾಗ್ಲೂ. ಸೊ ತುಂಬ ಜನಕ್ಕೆ ಅಂದರೆ ಜಾಸ್ತಿ ಮಾಡ್ಬೋದು, ಏನಾದರೂ ಒಂದು ಐಡಿಯಾಸ್ ಬರ್ತಾ ಇರುತ್ತೆ. ಸೊ ಇಬ್ಬರಿಗೆ ಅಲ್ವಾ, ಸೊ ಹಾಗಾಗಿ ಏನು ಮಾಡೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ಏನೇ ಮಾಡಿದ್ರು ಅದು ಸ್ವಲ್ಪ ಲಾರ್ಜ್ ಕ್ವಾಂಟಿಟಿ ಆಗೋಗ್ಬಿಡುತ್ತೆ. ಸೊ ಇವತ್ತು ನಾನು ಅಂದ್ಕೊಂಡಿರೋದು ಸೋಯಾಬೀನ್ ಇದೆ ಮನೆಯಲ್ಲಿ. ಸೊ ಸೋಯಾಬೀನ್ ಹಾಕಿ ಟೊಮೆಟೊ ಬಾತ್ ಮಾಡೋಣ, ಸೋಯಾಬೀನ್ ಪಲಾವ್ ಥರ ಮಾಡೋಣ ಅಂತ ಅಂದ್ಕೊಂಡು ಕೆಳಗಡೆ ಹೋಗ್ತಾ ಇದ್ದೀನಿ. ಈಗ ಎದ್ದು ಫ್ರೆಶ್ ಅಪ್ ಆಗಿ ಈಗ ಕೆಳಗಡೆ ಹೋಗಬೇಕು. ಸೊ ನೋಡ್ತಿರ್ಬೋದು, ಇನ್ನು ಡಲ್ನೆಸ್ ಹಾಗೆ ಇದೆ ನನ್ನ ಫೇಸಲ್ಲಿ. ಸೊ because cold ಆಗೋಗಿದೆ. ಆ್ಯಂಡ್ ಇವತ್ತು ಸ್ವಲ್ಪ ಪರವಾಗಿಲ್ಲ, ಬಿಸಿಲೆಲ್ಲ ಬಂದಿದೆ. ಸೊ ಬಟ್ಟೆ ಎಲ್ಲ ಫಸ್ಟು ಒಣಗಾಕಿ ಆಮೇಲೆ ಕೆಳಗಡೆಗೆ ಹೋಗಬೇಕು. So let's get started. ಇವತ್ತು ರೆಸಿಪಿ ತೋರಿಸ್ತೀನಿ, ಸೋಯಾಬೀನ್ ಪಲಾವ್ ರೆಸಿಪಿ. ನಾನು ಹೇಗೆ ಕ್ವಿಕ್ಕಾಗಿ ಇನ್ಸ್ಟೆಂಟಾಗಿ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಈ ವ್ಲಾಗ್ನ ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ಕೊಂಡು ಬನ್ನಿ. ಹಾಕಿದ್ದಾಯಿತು. ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ. ಸೊ ಇದು ಒಂದು ಡ್ಯೂಟಿ ಇತ್ತು, ಇದನ್ನೊಂದು ಸ್ವಲ್ಪ ಬೇಗ ಮಾಡಿಬಿಟ್ರೆ, ಬಟ್ಟೆ ಎಲ್ಲ ಒಣಗ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಅಂತ ಬಟ್ಟೆ ಎಲ್ಲ ಒಣಗಾಕಿದಾಗಿದೆ. ಈಗ ಕೆಳಗಡೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ತೆಂಗಿನಕಾಯಿ ಊರಿಂದ ತಂದು ಎಷ್ಟು ದಿನ ಆಯಿತು ಗೊತ್ತಾ? ನಾವು ಜಾಸ್ತಿ ತೆಂಗಿನಕಾಯಿ ಯೂಸೇ ಮಾಡಲ್ಲ. ಸೊ ಹಾಗಾಗಿ ಇಲ್ಲೇ ಸ್ಟೋರ್ ಆಗಿದೆ. ಇದನ್ನು ಸ್ವಲ್ಪ ಸ್ಟೋರ್ ರೂಮಲ್ಲಿ ಸ್ಪೇಸ್ ಮಾಡಿ ಸ್ಟೋರ್ ಇಡಬೇಕು, ಇನ್ನು ಸ್ಟೋರಿಂಗ್ ಮಾಡಬೇಕು. ಬಟ್ ಜಾಗ ಇಲ್ಲದೆ ಇರೋ ಕಾರಣ ಊರಿಂದ ಬಂದಿರೋ ತೆಂಗಿನಕಾಯಿ ಎಲ್ಲ ಇಲ್ಲೇ ಇದೆ. So let's get started with the recipe. Yes, let we start the video. So ಕೆಳಗಡೆ ಬಂದು ಎಲ್ಲ ಅರೇಂಜ್ ಮಾಡಿಕೊಂಡು ಈಗ ಶುರು ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸೊ ನಾನು ಕುಕ್ಕರಲ್ಲಿ ಮಾಡೋದು, ಜಾಸ್ತಿ ಏನು ಪಾತ್ರೆಯಲ್ಲೆಲ್ಲ ನಾವು ಮಾಡೋದಕ್ಕೆ ಹೋಗಲ್ಲ. ಸೊ ತುಂಬ ಜನ ಬಂದಿದ್ದಾಗ ಏನಾದರೂ ಬಿರಿಯಾನಿ ಆ ಥರ ಮಾಡಬೇಕು ಅಂದರೆ ಮಾತ್ರ ಪಾತ್ರೆ ಯೂಸ್ ಮಾಡೋದು. ಸೊ ಕುಕ್ಕರ್ಗೆ 2 ಟೇಬಲ್ ಸ್ಪೂನ್ ಆಫ್ ಗೀ ಹಾಕ್ಕೊಂಡು, ನಾವು ಆಯಿಲ್ ಕಡಿಮೆ ಯೂಸ್ ಮಾಡೋದು, ಸೊ ಗೀನ ಜಾಸ್ತಿ ಯೂಸ್ ಮಾಡೋದು ಹಾಕ್ಕೊಂಡು. ಆ್ಯಂಡ್ ಈ ಪ್ಯಾಕೆಟ್ಸಲ್ಲೆಲ್ಲ ಬಂದಿತ್ತು, ಮೊನ್ನೆ ತೊಗೊಂಡು ಬಂದಿದ್ದೆ ನಾನು, ಎಲ್ಲಿಗೋ ಹೊರಗಡೆ ಹೋಗಿದ್ವಿ ಅಂತ ಹೇಳ್ಬಿಟ್ಟು. ಸೊ ಪಲಾವ್ ಸಾಮಾನೆಲ್ಲ ಹಾಕ್ಕೋಬೇಕು. ಆ್ಯಂಡ್ ಹಾಗೆ ಈರುಳ್ಳಿ ಮತ್ತು ಶುಂಠಿ ಹಾಕ್ಕೊಂಡು, ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ನಾನೇನು ರುಬ್ಬ ಹಾಕ್ಕೊಳಲ್ಲ, ಇನ್ಸ್ಟೆಂಟಾಗಿ ಮಾಡೋದಲ್ವ, ಸೊ ಹಾಗಾಗಿ.
ಸೊ ಅದನ್ನೆಲ್ಲ ಫ್ರೈ ಮಾಡಿ ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದ್ದಾದಮೇಲೆ ಹಚ್ಕೊಂಡಿರೋ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ನಾವು ಇಬ್ಬರಿಗಾಗಿರೋದ್ರಿಂದ ಒಂದು 3 ಟೊಮೆಟೊಸ್ನ ಯೂಸ್ ಮಾಡಿದ್ದೀನಿ ಆ್ಯಂಡ್ 1.5 ಈರುಳ್ಳಿನ ಯೂಸ್ ಮಾಡಿದ್ದೀನಿ ಅಷ್ಟೇ. ಸೊ ಚಂದು ಅವ್ರ ಲಂಚ್ ಬಾಕ್ಸು ಕೂಡ ಆಗುತ್ತೆ, because ಚಿಕ್ಕದಾಗಿ ಇಬ್ಬರಿಗೆ ಒನ್ ಟೈಮ್ಗೆ ಮಾಡೋಕ್ಕಂತೂ ನನಗಂತೂ ಬರಲ್ಲ. ಏನಿದ್ರು ಮಾಡಿದ್ರೆ ಒಂದು ಸ್ವಲ್ಪ ಮಧ್ಯಾಹ್ನಕ್ಕೂ ಆಗುತ್ತೆ, ಹಾಗೆ ಮಾಡ್ತೀನಿ ರೈಸ್ ಐಟಮ್ಸ್ ಅಂತೂ. ಸೊ ಟೊಮೆಟೊ ಎಲ್ಲ ಬೇಗ ಬೇಯೋದಕ್ಕೆ ನಾವು ಯೂಸ್ ಮಾಡೋದು ಉಪ್ಪು ಅಲ್ವಾ. ಸೊ ಉಪ್ಪು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನೆಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು. ಟೊಮೆಟೊಸ್ ಎಲ್ಲ ಸಾಫ್ಟ್ ಆದಾಗ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗೆ ಬಿಟ್ಬಿಟ್ರೆ ಅದು ನೀಟಾಗಿ ಟೇಸ್ಟ್ ಬರಲ್ಲ. ಸೊ ಈಗ ಮಾಡ್ತಾಯಿದ್ದೀವಿ. ಆ್ಯಂಡ್ ಇದಕ್ಕೆ ಎಲ್ಲ ನಾನು ಏನೂ ಲೈಕ್ ಮಿಕ್ಸಿಯಲ್ಲಿ ಏನೂ ಹಾಕ್ಕೊಂಡು ಮಾಡಲ್ಲ, ಎಲ್ಲ ಗ್ರೈಂಡ್ ಮಾಡ್ಕೊಂಡು ಏನೂ ಮಾಡಲ್ಲ. ಸೊ ಎಲ್ಲ ಹಚ್ಚಿಟ್ಕೊಂಡು ಮಾಡೋದು. ಇದು ಫಾಸ್ಟ್ ರೆಸಿಪಿ. ಸೊ ಎಲ್ಲ ಮಿಕ್ಸಿಗೆ ಹಾಕಿ ಅದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಂಡು ಮಾಡೋದು. ಅದೇನಿದ್ರು ನಿಧಾನಕ್ಕೆ ಸ್ಲೋ ಆಗಿ ತುಂಬ ಜನ ಬಂದಿದ್ದಾರೆ ಅಂತ ಮಾತ್ರ ಮಾಡೋದು. ಆ್ಯಂಡ್ ನಮ್ಮ ಮನೇಲಿ ಸ್ವಲ್ಪ ಬಿರಿಯಾನಿ ಪೌಡರ್ ಕೂಡ ಇತ್ತು, ಸೊ ಅದನ್ನು ಕೂಡ ಇವತ್ತು ಹಾಕ್ತಾಯಿದ್ದೀನಿ. ಇಲ್ಲ ನಿಮ್ಮ ಮನೇಲಿ ಇಲ್ಲ ಅಂದರೆ ಇದನ್ನು ಕೂಡ ಸ್ಕಿಪ್ ಮಾಡ್ಬೋದು ನೀವು. ಇದ್ರ ಬದಲು ಗರಂ ಮಸಾಲ ಪೌಡರ್ 1 ಟೇಬಲ್ ಸ್ಪೂನ್ನ ಯೂಸ್ ಮಾಡ್ಕೋಬೋದು. ಬಟ್ ನಮ್ಮ ಮನೇಲಿ ಬಿರಿಯಾನಿ ಪೌಡರ್ ಇತ್ತು, ಸ್ವಲ್ಪ ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಯೂಸ್ ಮಾಡಿದ್ದೀನಿ. ಆ್ಯಂಡ್ ಹಾಗೆ 1 ಟೇಬಲ್ ಸ್ಪೂನ್ ಆಫ್ ಧನಿಯಾ ಪೌಡರ್ನ ಹಾಕಿ ಚೆನ್ನಾಗಿ ಸ್ವಲ್ಪ ಅದು ಫ್ರೈ ಆಗಬೇಕು. ಹಸಿ ವಾಸನೆ ಇರುತ್ತಲ್ವ, ಸೊ ಅದೆಲ್ಲ ಹೋಗಬೇಕು. ನೀವೇನಾದರೂ ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡ್ತೀವಿ ಅನ್ನೋದಾದರೆ ಈರುಳ್ಳಿ ಹಾಕಿದ ತಕ್ಷಣವೇ ಹಸಿ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಕೋಬೋದು. ನಮ್ಮ ಮನೇಲಿ ಅದನ್ನು ಯೂಸ್ ಮಾಡಲ್ಲ ನಾವು, ಹಾಗಾಗಿ ನಾವು ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತೀವಿ. ಸೊ ಈಗ ಮಸಾಲೆ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೊರಗಡೆ ಹೋಗಬೇಕು. ಇದಾಗಿದ ನಂತರ ನಾನು ಯೂಸ್ ಮಾಡ್ತಾ ಇರೋದು ಅರಿಶಿನ ಪೌಡರು. ಸೊ ಅರಿಶಿನ ಪೌಡರ್ ಸ್ವಲ್ಪ ಹಾಕ್ಕೋಬೇಕು, ಒಂದು ಚಿಟಿಕೆ ಅರಿಶಿನ ಪೌಡರ್ ಇರಲೇಬೇಕು ಯಾವುದೇ ಪಲಾವ್ ಆಗಿರಲಿ ಏನೇ ಐಟಮ್ಸ್ ಮಾಡಿದ್ರು ಅಷ್ಟೇ. ಆ್ಯಂಡ್ ರುಚಿಗೆ ತಕ್ಕಷ್ಟು chilli powder 1 table spoon of chilli ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ನಾವು ಎಷ್ಟು ಅಕ್ಕಿ ಹಾಕ್ತೀರಿ, ಈಗ 1 ಲೋಟ ಅಕ್ಕಿ ಹಾಕಿದ್ರೆ 2 ಲೋಟ ನೀರು ಹಾಕಬೇಕು. ಸೊ ಈಗ ನಾನು ಊರಿಂದ ಬೆಳೆದಿರೋ ಅಕ್ಕಿ ಯೂಸ್ ಮಾಡ್ತಾ ಇರೋದ್ರಿಂದ ಸೊ ನಾನೊಂದು 4 ಲೀಟರ್ಸ್ ಆಫ್ ನೀರು ಹಾಕಿದ್ದೀನಿ. ಸೊ ಅದೊಂದು ಸ್ವಲ್ಪ ಕಾದ್ಮೇಲೆ ಸೋಯಾ ಚಂಕ್ಸ್ನ ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಬೇರೆದಕ್ಕೆ ಅಂದರೆ ಬಿಸಿ ನೀರಲ್ಲಿ ಕುದಿಸಿ ಸೋಯಾ ಚಂಕ್ಸ್ನ ಹಾಕ್ತೀವಿ, ಬಟ್ ಇದರಲ್ಲಿ ಹೆಂಗಿರು ವಿಜಿಲ್ ಕೂಗೋದಲ್ವಾ, ಹಾಗೆ ಡೈರೆಕ್ಟಾಗಿ ಹಾಕಿದ್ದೀನಿ ನಾನು, ಏನೂ ತೊಂದರೆ ಇಲ್ಲ, ಲೈಕ್ ಎಲ್ಲ ನೀಟಾಗಿ ಬರುತ್ತೆ. ಆ್ಯಂಡ್ ಒಬ್ಬೊಬ್ಬರು ಕುದಿಸಿ ಅದರೊಳಗಡೆ ಹಾಕ್ತಾರೆ, ಆಮೇಲೆ ತಿನ್ನೋದಕ್ಕೆ ಅದು ಸಿಗೋದೇ ಇಲ್ಲ. ಸೊ ಇದೆಲ್ಲ ಕುದ್ದಿದ್ದಾದಮೇಲೆ ನಾನು ತೊಳೆದಿಟ್ಕೊಂಡಿರೋವಂಥ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಸೋನಾ ಮಸೂರಿ ಅಕ್ಕಿ ಯೂಸ್ ಮಾಡ್ತಿಲ್ಲ, ಊರಲ್ಲಿ ಬೆಳೆದಿರೋ ಅಂಥ ಅಕ್ಕಿ ಇತ್ತು, ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. Because ಮೆತ್ತ ಮೆತ್ತಗೆ ಸೂಪರಾಗಿರುತ್ತೆ ಈ ವೆದರ್ ಕಂಡೀಷನ್ಗೆ, ಹಾಗಾಗಿ ಅದನ್ನೇ ಯೂಸ್ ಮಾಡಿದೆ.
ಆ್ಯಂಡ್ ಈಗ ಸ್ವಲ್ಪ ಅದು ಕುದಿಬೇಕು, ಒಂದು 2 ರೌಂಡ್ಸ್ ಆದರೂ ಕುದಿಬೇಕು. ಆಗ ಲಿಡ್ನ ಕ್ಲೋಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಅಕ್ಕಿ ಬೆಂದಿರುತ್ತೆ. ಸೊ ನೀವು ನೋಡ್ತಿರ್ಬೋದು ಬಾಯ್ಲ್ ಆಗ್ತಿದೆ. ಆ್ಯಂಡ್ ಉಪ್ಪು ಖಾರ ಎಲ್ಲ ನೋಡ್ಕೋಬೇಕು. ನಿಂಬೆಹಣ್ಣು ಕೂಡ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಿಂಬೆಹಣ್ಣು ಖಾಲಿಯಾಗಿತ್ತು, ಹಾಗಾಗಿ ಏನು ನಿಂಬೆಹಣ್ಣು ಹಾಕಲಿಲ್ಲ. ಫೈನಲ್ ಟಚಪ್ಗೆ ಕೊರಿಯಾಂಡರ್ ಸೊಪ್ಪು ಅಂದರೆ ಕೊತ್ತಂಬರಿ ಸೊಪ್ಪನ್ನ ಹಚ್ಕೊಂಡು ಫೈನಲ್ ಟಚಪ್ ಮಾಡಿ ಚೆನ್ನಾಗಿ ಕುದಿಯೋ ಟೈಮಲ್ಲಿ ಲಿಡ್ನ ಕ್ಲೋಸ್ ಮಾಡ್ಕೋಬೇಕು. ಲಿಡ್ನ ಕ್ಲೋಸ್ ಮಾಡಿ ಒಂದು 2 to 3 whistles ಬರಬೇಕು. Because ಇದು ಬೆಳೆದಿರೋ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ದಪ್ಪ ಇರುತ್ತೆ, ಹಾಗಾಗಿ ಒಂದು 3 ವಿಸಿಲ್ ಬರಬೇಕು. ಸೊ ನೀವು ನೋಡ್ತಿರ್ಬೋದು ವಿಸಿಲೆಲ್ಲ ತಣ್ಣಕ್ಕಾದ್ಮೇಲೆ ಎಷ್ಟು ಮೆತ್ತಗೆ ಅನ್ನ ಎಷ್ಟು ಚೆನ್ನಾಗಾಗಿದೆ ಪಲಾವ್ ಅಂತ ಹೇಳ್ಬಿಟ್ಟು. ಸೊ ನೀವು ಟೊಮೆಟೊ ಬಾತ್ ಅಂತ ಆದರೂ ಹೆಸ್ರಿಟ್ಕೋಬೋದು, ಪಲಾವ್ ಅಂತ ಆದರೂ ಹೆಸ್ರಿಟ್ಕೋಬೋದು. ತುಂಬ ಜನ ಬಂದಾಗೆಲ್ಲ ಈ ಥರ ಸೋಯಾ ಚಂಕ್ಸ್ ಹಾಕಿ ಮಾಡಿದ್ರೆ ಸಖತ್ ಒಳ್ಳೆ ಇರುತ್ತೆ. ಆ್ಯಂಡ್ ಈ ಹಸಿ ಕಾಳುಗಳು ಬರುತ್ತಲ್ಲ, ಬಟಾಣಿ ಆಗಿರ್ಬೋದು, ತೊಗರಿ ಕಾಳು, ಅದನ್ನೆಲ್ಲ ಇದರಲ್ಲಿ ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಸೊ ಫೈನಲಿ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಮಧ್ಯಾಹ್ನಕ್ಕೂ ಇದು ಆಗುತ್ತೆ, because ತುಂಬ ಜಾಸ್ತಿನೇ ಆಗೋಗ್ಬಿಟ್ಟಿದೆ. ಚಂದು ಅವ್ರ ಲಂಚ್ ಬಾಕ್ಸಿಗೆ ಕೂಡ ಆಗುತ್ತೆ. ಸೊ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ನಾನು ಮಾಡಿರೋ recipe ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಮನೆಯಲ್ಲಿ ಟ್ರೈ ಮಾಡಿ ಚೆನ್ನಾಗಿ ಬಂದರೆ ನನಗೆ ನೆಕ್ಸ್ಟ್ ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಹಾಗೆ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love.